ಇರು ಬನ್ನಿ, ನೀನು ಕ್ಯಾಮ್ರಾ ಡೌನ್ ಮಾಡಂತ ನೋಡೋದು.
ಮೊಹಬ್ಬತ್ ಜಿಂದಾಬಾದ್ ವಿಶೇಷತೆ ಏನಂದ್ರೆ ಹದಿನಾಲ್ಕು ಹಾಡುಗಳಿದೆ ಈ ಸಿನಿಮಾದಲ್ಲಿ. ಹಾಗೆ ನಮ್ಮ ಕಲೀಂ ಪಾಷಾ ಉರ್ಫ್ ಕಮಲ್ ರಾಜ್ ಅವರು ಆ, ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಹಾಗೆ ಫರೀದಾ ಜಲಾಲ್ ಅವರು, ನಸೀರುದ್ದೀನ್ ಶಾ ಅವರು, ಶ್ರುತಿ ಅವರು ಆ, ತಾರಾಗಣದಲ್ಲಿದ್ದಾರೆ. ಹಾಗೆ ಡೈರೆಕ್ಷನ್ ಬಂದ್ಬಿಟ್ಟು ಪ್ರಭು ಅಂತ. ರೈಟಿಂಗ್, ಲಿರಿಕ್ಸ್ ಮತ್ತೆ ಮ್ಯೂಸಿಕ್ ಮೂರೂ ಕಮಲ್ ರಾಜ್ ಸರೇ ಮಾಡಿದ್ದಾರೆ ಈ ಸಿನಿಮಾಗೆ. ಹಾಗೆ ನೆಕ್ಸ್ಟ್ the ಟಾಸ್ಕ್ ಅಂತ, ಇದು ಆಂಥಾಲಜಿ. ಇದರಲ್ಲಿ ನಾಲ್ಕು ಜನ ನಿರ್ದೇಶಕರಿದ್ದಾರೆ. ನಮ್ಮ ಸಾಯಿ ಪ್ರಕಾಶ್ ಸರ್, ಹಾಗೆ ವಿಮೋ ಮಿಥುನ್ ಅವರು, ಸೂರಿ ಅವರು, ಹಾಗೆ ಮಹೇಶ್ ಅವರು. ಇದು ಕೂಡ ಒಂದು ವಿಶೇಷವಾದ ಕಥೆಗಳನ್ನ ಇಟ್ಕೊಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ನಾಳೆ ನಮ್ಮ ಭರವಸೆ, ಇದಂತೂ ತುಂಬಾನೇ ಸ್ಪೆಷಲ್ ಮೂವಿ. ಯಾಕಂದ್ರೆ ಹತ್ತು ಜನ ಡೈರೆಕ್ಟರ್ಸ್ ಇದ್ದಾರೆ ಈ ಮೂವಿಗೆ. ಹಾಗೆ ಕಮಲ್ ರಾಜ್ ಸರ್ ಐವತ್ತು ಪಾತ್ರಗಳನ್ನ ಅವ್ರು ಒಬ್ಬರೇ ನಿಭಾಯಿಸಿದ್ದಾರೆ ಈ ಸಿನಿಮಾದಲ್ಲಿ. ಸೊ ಇದು ಈ ಸಿನಿಮಾದ ಬಹುಮುಖ್ಯ ವಿಶೇಷತೆ ಅಂತ ಹೇಳ್ಬೋದು. ಇದು ಡೆಫಿನೆಟ್ಲಿ ರೆಕಾರ್ಡ್ ಕ್ರಿಯೇಟ್ ಮಾಡೇ ಮಾಡುತ್ತೆ.
ಜಿಂದಾಬಾದ್.
ಅದನ್ನ ಇದನ್ನ ತಗ್ಸೋ ಟೇಬಲ್ ಮೇಲೆ ಇರೋದು.
ನಮಸ್ತೆ, ನನ್ನ ಹೆಸರು ಕಮಲ್. ಇದು ನಂದು ಸೆಕೆಂಡ್ ಫಿಲ್ಮ್ ಅಂತ ಹೇಳ್ಬೋದು. ಫಸ್ಟ್ ಫಿಲ್ಮ್ the suit ಅಂತ ನಾನು ಲೀಡ್ ರೋಲ್ ಮಾಡಿದ್ದೆ. ಅದಾದಮೇಲೆ ಇದು ಮೂರು ಫಿಲ್ಮ್ಸ್ ಮಾಡ್ತಾ ಇದ್ದೀನಿ. ಮೊಹಬ್ಬತ್ ಜಿಂದಾಬಾದ್ ಇದು ಒಂದು ಬಾಲಿವುಡ್ ಫಿಲ್ಮ್. ಇದರಲ್ಲಿ ಫೋರ್ಟೀನ್ ಸಾಂಗ್ಸ್ ಇದೆ ಮತ್ತು ನಸರುದ್ದೀನ್ ಶಾ, ಫರೀದಾ ಜಲಾಲ್ ಮತ್ತು ರಜಾ ಮುರಾದ್ ಎಲ್ಲ ಇದ್ದಾರೆ. ಇದರಲ್ಲಿ ನಾನು ಲೀಡ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಬಂದು the ಟಾಸ್ಕ್ ಅಂತ ಮೂವಿ. ಅದರಲ್ಲಿ ಸಾಯಿ ಪ್ರಕಾಶ್ ಸರ್ ಇದ್ದಾರೆ, ಮಿಥುನ್ ಮತ್ತು ಮಹೇಶ್ ಅವರು ಇದ್ದಾರೆ ಮತ್ತು ಸುರೇಶ್ ಅವರು ಇದ್ದಾರೆ. ಮತ್ತು ಇನ್ನೂ ಒಂದು ಆ, ಬಂದು ನಾಳೆ ನಮ್ಮ ಭರವಸೆ, ಅದರಲ್ಲಿ ನಾನು ಫಿಫ್ಟಿ ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಹತ್ತು ಡೈರೆಕ್ಟರ್ಸ್ ಇದ್ದಾರೆ. ಇವಾಗ ಏನಾಗಿದೆ ಅಂದರೆ, ಆಲ್ಮೋಸ್ಟ್ ಸೂಟ್ ಫಿಲ್ಮ್ ಆದಮೇಲೆ ತುಂಬ ಡೈರೆಕ್ಟರ್ಸ್ ಸರ್ ನಮಗೆ ಅವಕಾಶ ಕೊಡಿ, ಅವಕಾಶ ಕೊಡಿ, ಅಷ್ಟು ಫಿಲ್ಮ್ಸ್ ಮಾಡೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಎಲ್ಲರಿಗೂ ಒಂದೇ ಫಿಲ್ಮ್ನಲ್ಲಿ ಆಗ್ಬಿಡ್ತಾ ಇದ್ದೀನಿ. Over to Sai Prakash sir, because ನನ್ನ ಜೀವನ ಬಗ್ಗೆ ಎಲ್ಲ ಸಾಯಿ ಪ್ರಕಾಶ್ ಸರ್ ಮತ್ತು ನಾಗೇಂದ್ರ ಪ್ರಸಾದ್ ಸರ್, ಏನು ಮೂರು ಜನ ಇದ್ದಾರಲ್ಲ, ನಮ್ಮ ಫ್ಯಾಮಿಲಿ. ಇದು ಆಲ್ರೆಡಿ ಶುರು ಮಾಡಿದ್ವಿ ಸರ್, ಆಲ್ರೆಡಿ ಶುರು ಮಾಡಿದ್ದೀವಿ. ಹೌದು, ಇವಾಗ ಜಸ್ಟ್ ಲಾಂಚ್ ಮಾಡ್ತಾ ಇರೋದು. ಕಂಪ್ಲೀಟ್ಲಿ ಸೆಟಪ್ ಎಲ್ಲ ರೆಡಿ ಇದೆ. ಇವಾಗ ಡಿಸೆಂಬರ್ನಲ್ಲಿ ರಿಲೀಸ್ ಮಾಡ್ತೀವಿ ಸರ್. ತ್ರೀ ಶುರು ಮಾಡಿದ್ದೀವಿ. ಒಂದೇ ಸಿನಿಮಾನಲ್ಲಿ ಐವತ್ತು ಪಾತ್ರ ನಾನು ಮಾಡ್ತಾ ಇರೋದು. ಹತ್ತು ಡೈರೆಕ್ಟರ್ಸ್ ಇದ್ದಾರೆ ಸರ್. ಇದು ಸ್ಟೋರಿನೇ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಯಾಕೆಂದ್ರೆ ಆಲ್ಮೋಸ್ಟ್. ಹೌದು ಹೌದು ಸರ್, ಇದು ಸ್ಟೋರಿ ಲೈನ್ ಬಂದು ಒಂದು ಊರು ಊರಿಂದ ಒಂದು ಹುಡುಗ ಬರ್ತಾನೆ, ಓಕೆ, ಪ್ಲಸ್ ಒಂದು ಸೈಂಟಿಸ್ಟ್ ಬಂದು ಒಂದು ನೀರು ಮಾಡ್ತಾರೆ, ಅದರಲ್ಲಿ ಮಿಕ್ಸಿಂಗ್, ಅದು ಕುಡಿಯುವಾಗ ಬೇರೆ ಬೇರೆ ಪಾತ್ರ ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಲಾಸ್ಟ್ ಕರ್ನಾಟಕ ಕನ್ನಡಗೋಸ್ಕರ ಇದು ಒಂದು ಫಿಲ್ಮ್ ಮಾಡಿದ್ರದು. ಇದ್ರದ್ದು ಫುಲ್ ಡೀಟೇಲ್ಸ್ ನಿಮಗೆ ಜಸ್ಟ್ ನೆಕ್ಸ್ಟ್ ಕಾನ್ಫರೆನ್ಸ್ ಅಲ್ಲಿ ನಾನು ಹೇಳಿ. Over to Sai Prakash sir.
ಹೇಳಿ ಟಾಸ್ಕ್ ಬಗ್ಗೆ ಇದು ಫೋರ್ ಡೈರೆಕ್ಟರ್ಸ್, ಸಾಯಿ ಪ್ರಕಾಶ್ ಸರ್ ಒಂದು ಇದು ಮಾಡ್ತಾ ಇದ್ದಾರೆ ಡೈರೆಕ್ಷನ್, ಮತ್ತು ಮಿಥುನ್ ಮಿಥುನ್ ಮತ್ತು ಡೈರೆಕ್ಟರ್ಸ್ ಸುರೇಶ್ ಅವರು ಇದ್ದಾರೆ ಮತ್ತು ಮಹೇಶ್ ಅವರು ಇದ್ದಾರೆ.
ಸೀನ್ ಇರ್ತದೆ ಸರ್ ಅದರಲ್ಲಿ?
ನಾಲ್ ಮೈಸೂರಿಂದ ನಾಲ್ಕು ಜನ ಬಂದು ಡೈರೆಕ್ಟ್ ನಾನು ನಾಲ್ಕು ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ.
Bluetooth disconnected.
ಇದರಲ್ಲಿ ಒಂದು ವಿಲನ್ ಮತ್ತು ಒಂದರಲ್ಲಿ ಸೈಕೋ ಮಾಡ್ತಾ ಇದ್ದೀನಿ, ಒಂದು ಪಾತ್ರದಲ್ಲಿ ಲವ್ ಲವರ್ ಬಾಯ್, ಒಂದು ಪಾತ್ರದಲ್ಲಿ ಸೈ ಇದು ಡಿಟೆಕ್ಟಿವ್ ಮಾಡ್ತಾ ಇದ್ದೀನಿ ಸರ್.
ಸರ್, ಐ ಐವತ್ತು ಸೀನು ಎಷ್ಟು ಸೀನ್ ಬರುತ್ತೆ ಅದರಲ್ಲಿ?
ಹೌದು,
ಹತ್ತು ಜನ ಡೈರೆಕ್ಟರ್ ಅಂದ್ರಲ್ಲ, ಹತ್ತು ಜನ ಡೈರೆಕ್ಟರ್ ಅಂದ್ರಲ್ಲ,
ಹಾಂ, ಹತ್ತು ಜನ ಡೈರೆಕ್ಟರ್ಸ್ನಲ್ಲಿ almost totally seventy five scenes ಬರ್ತಾ ಇದೆ ಅದರಲ್ಲಿ. ಸೆವೆಂಟಿ ಫೈವ್ ಸೀನ್ಸ್ ಮತ್ತು ಎರಡು ಸಾಂಗ್ಸ್ ಇದೆ ಅದರಲ್ಲಿ.
ಅಂದರೆ ಒಬ್ಬೊಬ್ಬರಿಗೆ ಏಳು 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 ಸೀನು ಕೊಡ್ತಾರೆ.
ಎಲ್ಲ ಹೊಸಬ್ರು directors ಮತ್ತು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಸ್ ಇದ್ದಾರೆ ಇದರಲ್ಲಿ.
Bluetooth connected.
ಇದು ನೆಕ್ಸ್ಟ್ ಇದರಲ್ಲಿ ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ಜಿಂದಾಬಾದ್ ಫೋರ್ಟೀನ್ ಸಾಂಗ್ಸ್. ಹೌದು ಸರ್, ಫೋರ್ಟೀನ್ ಸಾಂಗ್ಸ್ ತುಂಬ soulful, almost soulful love story ಇದೆ. ಹೌದು, ಹಿಂದಿ ಮತ್ತು ಮಲ್ಟಿ ಲ್ಯಾಂಗ್ವೇಜ್ ಮಾಡ್ತಾ ಇದ್ದೀನಿ. ಕನ್ನಡದಲ್ಲಿನೂ ರಿಲೀಸ್ ಆಗುತ್ತೆ.
ರೆಕಾರ್ಡ್ ಆ ಥರ ಏನೋ ಪ್ಲಾನ್ ಮಾಡ್ತಾರೆ.
ಹೌದು ಸರ್, ಹೌದು ಸರ್, ಪ್ರಯತ್ನ ಮಾಡ್ತಾ ಇದ್ವಿ ನೋಡಿ. ಓಟು ಸಾಯಿ ಪ್ರಕಾಶ್ ಸರ್.
ಓಂ ಶ್ರೀ ಸಾಯಿರಾಮ್. ಸಿನಿಮಾ ರಂಗ ಜನ ಥಿಯೇಟ್ರ್ ಬರ್ತಾ ಇಲ್ಲ, ಥಿಯೇಟ್ರ್ ಬರ್ತಾ ಇಲ್ಲ ಅಂತ ನಾವು ಇಷ್ಟು ವರ್ಷ, ಇಷ್ಟು ತಿಂಗಳು, ಇಷ್ಟು ದಿನ ನಾವು ನೋವು ಮಾಡ್ಕೊ ನೋವು ಮಾಡ್ಕೊತಾ ಇದ್ದೀವಿ. ಏನೋ ನಮ್ಮ ಅದೃಷ್ಟ, ಮಹಾದೇವ ಆಗ್ಬೋದು, ಎಕ್ಕ ಆಗ್ಬೋದು, ಜೂನಿಯರ್ ಆಗ್ಬೋದು, ಸು ಫ್ರಮ್ ಸೋ ಆಗ್ಬೋದು, ಅದ್ಭುತವಾಗಿ ಹೋಗ್ತಾ ಇದೆ.
Bluetooth disconnected.
May be ಈ ಹತ್ತು ವರ್ಷದಲ್ಲಿ ಇವಾಗೇ ಒಂದು ಹಬ್ಬ ಅಂತ ಅನಿಸ್ತಾ ಇದೆ. ತುಂಬ ಖುಷಿ ಆಗತ್ತೆ. ಯಾಕಂದ್ರೆ ಇಷ್ಟು ದಿನ ನಾವು ಸಿನಿ ಪ್ರೇಮಿಗಳನ್ನ ನಾವು ತಪ್ಪು ಮಾಡ ತಪ್ಪ ತಿಳ್ಕೊಂಡಿದ್ದೀವಿ. ನಾವು ಥಿಯೇಟರ್ ಬರ್ತಾ ಇಲ್ಲ, ಥಿಯೇಟರ್ ಬರ್ತಾ ಇಲ್ಲ ಅಂತ. ಇವಾಗ ಗೊತ್ತಾಯ್ತು ನಾವು ತಪ್ಪು ಮಾಡಿದ್ವಿ ಅಂತ. ಅವ್ರಿಗೆ ಇಷ್ಟ ಆಗೋ ಸಿನಿಮಾ ನಾವು ಮಾಡಲಿಲ್ಲ, ಅದಕ್ಕೆ ಜನ ಬರಲಿಲ್ಲ ಅಂತ ನಾವೆಲ್ಲ ತಿಳ್ಕೊಬೇಕಾದ ಪರಿಸ್ಥಿತಿ ಜನ ತೋರಿಸಿದ್ದಾರೆ. ಈ ನಾಲ್ಕು ಸಿನಿಮಾನು ತುಂಬ ಇಷ್ಟಪಟ್ಟಿದ್ದಾರೆ, ಜನ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಸೆಪ್ಟೆಂಬರ್ ಟೆನ್ ನಾನು ಆಗಸ್ಟ್ ಏಯ್ತ್ ಬಿಡುಗಡೆ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಈ ನಾಲ್ಕು ಸಿನಿಮಾ ಹಿಟ್ಟಾದ್ಮೇಲೆ ಜೊತೆಯಲ್ಲಿ ಆನಿಮೇಷನ್ ಫಿಲ್ಮನ್ನು ಚೆನ್ನಾಗಿ ಹೋಗ್ತಾ ಇದೆ, ನರಸಿಂಹ. That's why ಈ ಮಧ್ಯದಲ್ಲಿ ನಾವು ಕಾಂಪಿಟೇಷನ್ಗೆ ಹೋಗಿ ಥಿಯೇಟರ್ ಸಿಕ್ಕದೆ ನೋವು ಅನುಭವಿಸಬಾರ್ದಂತ ಸೆಪ್ಟೆಂಬರ್ ಟೆನ್ ಮುಂದಕ್ಕೆ ಹಾಕಿದ್ವಿ. ಸೆಪ್ಟೆಂಬರ್ ಟೆನ್ ಬಗ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಅದು ಡಿಸ್ಟ್ರಿಬ್ಯೂಷನ್ ನಮ್ಮ ಕಮಲ್ ಕೈ ಜೋಡಿಸಿದ್ದಾರೆ, ಅದಕ್ಕೋಸ್ಕರ ಸೆಪ್ಟೆಂಬರ್ ಟೆನ್ ಬಗ್ಗೆ ಮಾತಾಡಿದ್ದೀನಿ. ಕಮಲ್ ಒಂದು ರೀತಿ ತುಂಬ ಏನೋ ಮಾಡಬೇಕು, ಇಂಡಸ್ಟ್ರಿಯಲ್ಲಿ ನಾನು ಸಾಧನೆ ಮಾಡಬೇಕು ಅನ್ನೋ ಮನೋಭಾವ ಇರುವಂಥ ಒಬ್ಬ ವ್ಯಕ್ತಿ ಕಮಲ್.
ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ನಲ್ಲಿ ತುಂಬ ಸಕ್ಸಸ್ ಆಗಿದ್ದಾನೆ. ಸಿನಿಮಾ ಲ್ಯಾಂಗ್ವೇಜ್ನಲ್ಲಿ ನಾನು ಸಿನಿಮಾ ಫೀಲ್ಡ್ನಲ್ಲಿ ನಾನು ಸಕ್ಸಸ್ ಆಗಬೇಕಂತ ಆಸೆಯಿಂದ ನನಗೆ ಹೇಳುವಾಗ ಒಂದು ರೀತಿ ಖುಷಿ ಆಯಿತು. ಅವ್ರು ಹೇಳಿದ್ದೇನೆಂದರೆ, ನಾಲ್ಕು ಜನ ಡೈರೆಕ್ಟರ್ಸ್, ಅದರಲ್ಲಿ ಒಬ್ಬರು ನೀವಿದ್ರೆ ಆ ಚಿತ್ರಕ್ಕೆ ಒಂದು ಹೆಡ್ ಥರ ಇರುತ್ತೆ, ಮಾಡಿಕೊಡಿ ಅಂತ ಕೇಳುವಾಗ ಒಂದು ಫಂಕ್ಷನಲ್ಲಿ ಇದೆಲ್ಲ ಡಿಸ್ಕಷನ್ ಆಗಿತ್ತು. ನಾನು ಹೇಳಿದ್ದೀನಿ, ನೋಡಪ್ಪ, ನಾನು ಹೆಸರೇನು ಸಾಧನೆ ಮಾಡಬೇಕಾಗಿಲ್ಲ, ನನ್ನಿಂದ ನಿಮಗೇನಾದ್ರು ಹೆಲ್ಪ್ ಆದರೆ ಆ ನಾಲ್ಕು ಜನರ ಒಬ್ಬರಾಗ ನಾನು ಇರ್ತೀನಿ ಅಂತ ಹೇಳಿದ್ದೀನಿ. ತುಂಬ ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ಅದು. ಹೀರೋ ಒಬ್ಬ ಹುಡುಗಿನ ಪ್ರೀತಿ ಮಾಡಿರ್ತಾನೆ. She very be good dancer. Unfortunately she met an accident, she lost her leg. ನಿಶ್ಚಿತಾರ್ಥ ಆದಮೇಲೆ ಆ ಹುಡುಗಿಗೆ ಅಂತ ಪರಿಸ್ಥಿತಿ ಬಂದಿರುತ್ತೆ. ಆವಾಗ ಇವರ ತಂದೆ ತಾಯಿ ತುಂಬ ಶ್ರೀಮಂತರಾಗಿರೋದ್ರಿಂದ ಆ ಮ್ಯಾರೇಜ್ ಆಕ್ಸೆಪ್ಟ್ ಮಾಡಲ್ಲ. ಬಟ್ ತಂದೆ ತಾಯಿನ ಎದುರಿಸಿ ಆ ಮಾ ಆ ಹುಡುಗಿನ ಮದುವೆಯಾಗಿ ಆ ಹುಡುಗಿ ಫ್ಯೂಚರ್ ಫ್ಯೂಚರ್ ಕೊಡುವಂಥ ಕಾನ್ಸೆಪ್ಟು ಆ ನಾಲ್ಕು ಕಥೆಯಲ್ಲಿ ನಂದೊಂದು ಕಥೆನೇ ಮಾಡಿಕೊಟ್ಟಿದ್ದೀನಿ. ಇದು ಮ್ಯೂಸಿಕಲ್ ಅಂಡ್ ಎಮೋಷನಲ್ ಒಂದು ಸ್ಯಾಕ್ರಿಫೈಸಿಂಗ್ ಲವ್ ಸಬ್ಜೆಕ್ಟ್ ಅದು. ಕಮಲ್ಗೆ ತುಂಬ ಇಷ್ಟ ಆಯಿತು. ನಾನು ನಮ್ಮ ಶಶಿಕಿರಣ್ ಅಸೋಸಿಯೇಟ್ ನಾವಿಬ್ಬರು ಸೇರಿ ಆ ಕಾನ್ಸೆಪ್ಟ್ ಮಾಡಿ ಕೇಳಿಸಿದ್ರೆ ಅವ್ರಿಗೆ ಇಷ್ಟ ಆಯಿತು. ನನ್ನಿಂದ ಕಮಲ್ಗೆ ಹೆಲ್ಪ್ ಆಗಲಿ, ಒಬ್ಬ ಸೀನಿಯರ್ ಡೈರೆಕ್ಟರ್ ಹೆಸರಿರುವಾಗ ಆಡಿಯನ್ಸ್ಗೆ ಒಂದು ಪಾಸಿಟಿವ್ನೆಸ್ ಇರುತ್ತೆ ಅನ್ನೋ ಒಂದು ಕ್ಕೋಸ್ಕರ ನಾನು ಕಮಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಕಮಲ್ ನನ್ನ ಸೆಪ್ಟೆಂಬರ್ ಟೆನ್ ರಿಲೀಸ್ಗೆ ಡಿಸ್ಟ್ರಿಬ್ಯೂಷನ್ಗೆ ಅವ್ರು ಸಪೋರ್ಟ್ ಮಾಡ್ತಾ ಇರೋದು. ಗಿವ್ ಅಂಡ್ ಟೇಕ್ ಪಾಲಿಸಿ ಅಂತ ಹೇಳ್ತಾರೆ. ಇವಾಗ ಒನ್ ವೇನಲ್ಲಿ ನಾವು ಪ್ರೊಡ್ಯೂಸರ್ ಸಿನಿಮಾ ಮಾಡೋಕ್ಕಾಗಲ್ಲ, ಡಿಸ್ಟ್ರಿಬ್ಯೂಟರ್ಸ್ ಇಲ್ಲ, ಯಾರು ಇಲ್ಲ ಇವಾಗ ಅಂತ ನಾವು ನೋವು ಮಾಡ್ಕೊತಾ ಇದೀವಿ. ಅಂಥ ಸಮಯದಲ್ಲಿ ನಾನು ಇರ್ತೀನಿ ಸರ್, ಸೆಪ್ಟೆಂಬರ್ ಟೆನ್ಗೆ ಡಿಸ್ಟ್ರಿಬ್ಯೂಷನ್ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಆವಾಗ ನಾನು ಒಂದು ರೀತಿ ಋಣ ತೀರಿಸ್ಕೋಬೇಕಲ್ವಾ ಅಂತ ಅದಕ್ಕೋಸ್ಕರ ಈ ನಾಲ್ಕು ಜನದಲ್ಲಿ ಸೀನಿಯರ್ ಡೈರೆಕ್ಟರ್ ಆದ್ರೂ, ನೂರೈದು ಸಿನಿಮಾ ಮಾಡಿದ ನಿರ್ದೇಶಕ ಆದ್ರೂ, ನಾಲ್ಕು ಜನದಲ್ಲಿ ಒಬ್ಬರಾಗಿರೋದಕ್ಕೆ ಪಾಸಿಟಿವ್ ಆಗಿ ನಾನು ಒಪ್ಕೊಂಡಿದ್ದೀನಿ. ನನ್ನಿಂದ ಕಮಲ್ ರಾಜ್ಗೆ ಆ ಸಿನಿಮಾಗೆ ಒಳ್ಳೇದಾಗಲಿ. ಇವತ್ತು ಮುಖ್ಯವಾಗಿ Kamal Raj dubbing theatre, recording theatre, editing, D I ಈ ಥರ ಕಾನ್ಸೆಪ್ಟ್, ಔಟ್ಡೋರ್ ಯೂನಿಟ್, ಕ್ಯಾಮೆರಾಸ್ ಎಲ್ಲ ನಾನು ಪರ್ಚೇಸ್ ಮಾಡಿದ್ದೀನಿ. ಒಳ್ಳೆ ಕಥೆ ಮಾಡಿ ಸರ್, ಎಲ್ಲ ನಮ್ಮ ಹತ್ರ ಇದೆ ಪ್ರಾವಿಷನ್ ಅಂತ ಹೇಳಿದ ಮೇಲೆ ಖುಷಿ ಆಯಿತು. ನಾನು ಮಾತ್ರ ಅಲ್ಲ, ಎಷ್ಟೋ ಜನ ಬರ್ತಿರೋಂಥ ಹೊಸಬರಿಗೆ ಕಮಲ್ ರಾಜ್ ಅವಕಾಶ ಕೊಡಲಿ. ನಮ್ಮದು ಫಸ್ಟ್ ಪಿಕ್ಚರ್ ಆದ್ರೂ ನಮ್ಮ ಹಿಂದೆ ನೂರಾರು ಸಿನಿಮಾಗಳು ಕಮಲ್ ಮೂವೀಸ್ನಲ್ಲಿ ಬರಲಿ ಅಂತ ನಾನು ಆಸೆ ಪಡ್ತೇನೆ. ಒಳ್ಳೇದಾಗಲಿ ಅಂತ ಹೇಳ್ತೀನಿ.
You are supporting a lot. ಹೊಸಬರಿಗೆ ಹಳಬರಿಗೆಲ್ಲ support ಮಾಡ್ತಾ ಬಂದಿದ್ದಾರೆ ಮಾಧ್ಯಮ ಮಿತ್ರರೆಲ್ಲರೂ. ಅದೇ ರೀತಿ ನಾನು ಕೇಳೋದೊಂದೇ, ಕಮಲ್ ರಾಜ್ಗೂ ನೀವು ಸಪೋರ್ಟ್ ಮಾಡಿ, ನಿರ್ಮಾಪಕರಾಗಿ, ಒಬ್ಬ ನಾಯಕನಾಗಿ, ಹಂಚಿಕೆದಾರರಾಗಿ ಸಮಾಜಕ್ಕೆ, ಸಿನಿಮಾ ರಂಗಕ್ಕೆ ಸಹಾಯ ಆಗಲಿ ಅಂತ ಕೇಳ್ಕೊಂತೀನಿ. ಓಂ ಶ್ರೀ ಸಾಯಿರಾಮ್, ಗಾಡ್ ಬ್ಲೆಸ್ you. Kamal ರಾಜ್ಗಿರುವಂಥ relationship ಹೇಳಿದ್ದೀನಿ ನಾನು. ಒಬ್ಬ ನಾಲ್ಕು ಜನ ನಿರ್ದೇಶಕರಲ್ಲಿ ಒಬ್ಬ ಸೀನಿಯರ್ ಆಗಿ ನಾನು ಯಾಕೆ ಕಮಿಟ್ ಆಗಿದ್ದೀನಿ ಅಂತ ಗಿವ್ ಅಂಡ್ ಟೇಕ್ ಪಾಲಿಸಿ ಪ್ರಕಾರ.
ಚೂರು ಆ ಕಡೆ ಹೋಗ್ಸಕ,
ಹ್ಮ್ ನೀವು ಮಾಡಬೇಕಾದ ಮ್ಯೂಸಿಕ್ ಇದೆ, ಹಾಡುಗಳಿದೆ, ಎಷ್ಟಿದೆ ನಿಮ್ದು?
ಆ ಕಡೆ ವೀರುಬಾಯಿ, ಮಿಸ್ಟರ್ ವೀರು.
ಹಾ, ಎಷ್ಟಿದೆ? ಅವ್ರು ಬರೆದ್ರೂ ಆಗಲ್ಲ ರೀ, ಇಲ್ಲಿ ಸ್ಟ್ಯಾಂಪ್ ಆಗ್ಬೇಕು.
ಇದು I S I I S I
ಹಾ, I S I ಇಲ್ಲಿ ತುಂಬಾ ದಾರಿ ತೋರಿಸ್ತಾರೆ ನಮ್ಮ ನಾಗೇಂದ್ರ ಪ್ರಸಾದ್ ಅವರು. ದೊಡ್ಡವರಿಗೆ ಹಾಡುಗಳಿಂದ ಏನು ಅನುಕೂಲ ಆಗ್ಬೇಕಂತ ಹೇಳಿದ್ರಲ್ವಾ, ತಿಳ್ಕೊಂತ ಇಲ್ಲ ನಾವು ಅಷ್ಟು
ಆ ಹೋಲ್ಡಿಂಗ್
ತಿಳ್ಕೊಂತ ಇಲ್ಲ. ಕೇವಲ ರೈಟರ್ಸು, ಸಿಂಗರ್ಸು ಅವ್ರು ಮಾತ್ರನೇ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾರೆ. ನಿರ್ಮಾಪಕರು ಬರ್ಬೇಕನ್ನೋದು ಒಂದು ಪ್ರಾತಿಪದಿಕ ತಂದಿದ್ದಾರೆ.
ಟೇಬಲ್ ಮೇಲೆ ಇಟ್ಟಿದ್ದಾರಲ್ಲ, ಅದು ಅಡ್ಡ ಬರ್ತಾ ಇದೆ ಅಂದೆ.
ತಪ್ಪದೇ ನಿಮ್ಮ ಸಪೋರ್ಟ್ ಇಂಡಸ್ಟ್ರಿಗೆ ಬೇಕು, ಕಮಲ್ ರಾಜ್ಗೂ ಬೇಕು. ಯಾಕಂದ್ರೆ ಏನೋ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಏನೋ ಮಾಡ್ತೀವಿ ನಾವು, ಅದು ಮೀಟರ್ ಅಂತ ಒಂದಿರುತ್ತೆ, ಶ್ರುತಿ ಅಂತ ಒಂದಿರುತ್ತೆ.
ಟೇಬಲ್ ಮೇಲೆ
ಶ್ರುತಿ ಇರೋರೇ ಆಡ್ಬೋದು, ಮೀಟರ್ ಇರೋರೇ ಬರೆಯೋದು, ಕಂಪೋಸ್ ಮಾಡೋದು. Is a good writer, no doubt, but you should take help from Nagendra Prasad ಅಂತ ಸೀನಿಯರ್ ಅವರ ತಗೊಂಡ್ರೆ ಅದಕ್ಕೆ ವ್ಯಾಲ್ಯೂ ಬರುತ್ತೆ. ನಾನು ಕಥಾ ರಚಯಿತ, ಸಂಭಾಷಣೆ, ಹಾಡುಗಳು ನಾನು ಬರೀಬೋದು, ಬಟ್ ನನ್ನ ಜೀವನದಲ್ಲಿ ಬಿ ಎ ಮಧು ಅವರಿಗೆ, ಕೊನೆಗೆ ನಾಗಭೂಷಣ್ ಅವ್ರಿಗೆ, ಒಬ್ಬವ್ರಿಗೆ ಒಂದು ನಲವತ್ತು ಚಿತ್ರ ನಲವತ್ತು ಚಿತ್ರ ಕೊಟ್ಟಿದ್ದೀನಿ. ಅವ್ರವ್ರು ಮಾಡಬೇಕಾದ ಕೆಲಸ ಅವ್ರಿಗೆ ಅವಕಾಶ ಕೊಡಬೇಕು. ನಾನು ಏನೋ ತಪ್ಪು ತಪ್ಪು ಬರ್ಕೊಂಡು ನಾಗೇಂದ್ರ ನನ್ನ ಹೆಸರು ಹಾಕ್ಬಿಡಿ ಅಂತ ಹೇಳಿದ್ರೆ ಅದು ಪ್ರಯೋಜನ ಆಗಲ್ಲ. ಅದು you must take help.
ಅಡ್ಜಸ್ಟ್ ಇದೆ ಇನ್ನೊಂಚೂರು camera
Team twenty four crafts ಅವ್ರು ನಾವು ಕೆಲಸ ಕೊಡಬೇಕು.
ಚೂರು
ಈಗ ಬರೋರು ಅವರೇ ಕತೆ, ಅವರೇ ಸಂಭಾಷಣೆ, ಅವರೇ ನಿರ್ದೇಶನ, ಅವರೇ ಹೀರೋ, ಅವರೇ ನಿರ್ಮಾಪಕ, ಅವರೇ ಎಲ್ಲ ನಿರ್ನಾಮ ನಿರ್ನಾಮನೂ ಅವತಾರ,
ಮಕ ನೋಡ್ದು ಒತ್ಸು.
ಪ್ರೇಕ್ಷಕರು ಅವರೇ ಕೊನೆಗೆ.
ಪ್ರೇಕ್ಷಕರು ಅವರೇ ಆಗ್ತಾರೆ. ಅದು ಆಗ್ಬಾರ್ದು ಅಂತ ಹೇಳೋದು, ಅದಾಗಬಾರ್ದು. ಇಂಡಸ್ಟ್ರಿಯಲ್ಲಿ ಯಾರು ಯಾವ ಕೆಲಸ ಮಾಡಬೇಕು ಆ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ. ಫೋಟೋಗ್ರಫಿ ಏನಿದೆಯಪ್ಪ, ಕ್ಯಾಮರಿಂದ ನಿಂತ್ಕೊಂಡು ಸ್ವಿಚ್ ಆನ್ ಮಾಡಿದ್ರೆ ವರ್ಕೌಟ್ ಆಗ್ತಂತಾರೆ. ಇಲ್ಲ, ಬೇಕಷ್ಟಿರುತ್ತೆ. ಹಾಡುಗಳು ಯಾರಾದ್ರೂ ಬರೀಬೋದು. ನಾಗೇಂದ್ರ ಪ್ರಸಾದ್ ಬರೆಯೋ ಹಾಡು ಬೇರೆ, ನಾನು ಬರೆಯೋ ಹಾಡು ಬೇರೆ. ಹಂಸಲೇಖ ಅವರು ಮಾಡೋ ಕಂಪೋಸಿಷನ್ ಬೇರೆ, ಸಾಯಿ ಪ್ರಕಾಶ್ ಮಾಡೋ ಕಂಪೋಸಿಷನ್ ಬೇರೆ. ಅದಕ್ಕೋಸ್ಕರ ಹುಟ್ಟಿದವರು ಅವರು, ಅದಕ್ಕೋಸ್ಕರ ಹುಟ್ಟಿದ್ದಾರೆ ಅವರು. ಸರಸ್ವತಿ ಇಟ್ಟಿದ್ದಾರೆ ಅವ್ರನ್ನ, ನೀವು ಈ ತರ ಮಾಡಿ ಇಂಡಸ್ಟ್ರಿಗೆ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ನಾವು ಬರೆಯೋದ್ರಲ್ಲಿ ದೊಡ್ಡದೇನಿಲ್ಲ, ಎಲ್ಲರೂ ಬರೀಬೋದು. ದುಡ್ಡು ಕೊಟ್ರೆ ಎಲ್ಲ ಮಾಡ್ಬೋದು. ದುಡ್ಡು ಇಟ್ಕೊಂಡು ನಾವೇ ಸಿನಿಮಾ ನೋಡ್ಕೋಬೇಕು, ತಪ್ಪಾಗತ್ತೆ. ಆ ಥರ ತಪ್ಪುಗಳು ಮಾಡಬಾರ್ದು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅಮ್ಮ, ನಿಮ್ಮ ಆಶೀರ್ವಾದ.
ಎಲ್ರಿಗೂ ನಮಸ್ಕಾರ.
ಮೊದಲದಾಗಿ ಕಮಲ್ ಅವ್ರಿಗೆ ನನ್ನ ಅಭಿನಂದನೆಗಳು, ಶುಭಾಶಯಗಳು. ಕಮಲ್ ಪ್ರೊಡಕ್ಷನ್ಸ್ ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಪಾಸಿಟಿವ್ ಆಗಿದೆ. Wishing you all the best. Kamal ಅವ್ರು ಆ್ಯಕ್ಚುಲಿ ನನಗೆ I think ಕೆಲವು ತಿಂಗಳ ಹಿಂದೆ ಒಂದು ಬೇರೆ ಫಂಕ್ಷನಲ್ಲಿ ಪರಿಚಯ ಆಗಿತ್ತು. ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರು ನನಗೆ ಹೇಳಿದ್ರು two hundred mini theatres plan ಮಾಡ್ತಾ ಇದ್ದೀನಿ, ಅದರಲ್ಲಿ ಏಯ್ಟಿ ಪರ್ಸೆಂಟ್ ನನ್ನ ಕನ್ನಡ ಮೂವೀಸೇ ಯುನೋ ಅದರಲ್ಲಿ ಪ್ರೊಜೆಕ್ಷನ್ಸ್ ಇಟ್ಕೊತೀನಿ ಅಂತ. Because ಖಂಡಿತ that is the need of the hour ಅನ್ಸುತ್ತೆ ನನಗೆ. We need more theatres. ನಿಮ್ಮೆಲ್ಲರಿಗೆ ಗೊತ್ತಿದೆ, ತುಂಬ ಥಿಯೇಟರ್ಸ್ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಸರ್ ಹೇಳ್ದಾಗೆ ತುಂಬ ಖುಷಿ ಆಯಿತು, ಇತ್ತೀಚೆಗೆಲ್ಲ ಮೂವೀಸ್ ಚೆನ್ನಾಗಿ ಹೋಗ್ತಿದೆ, ಜನ ವಾಪಸ್ ಥಿಯೇಟರ್ಸ್ಗೆ ಬರ್ತಿದೆ ಅಂತ. ಬಟ್ ಯಾಕೋ ಒಂದು ಭಯ ದಟ್ ತುಂಬ ಹಳೆ ಥಿಯೇಟರ್ಗಳೆಲ್ಲ ಕ್ಲೋಸ್ ಆಗ್ತಿದೆ. ತುಂಬ ನೆನಪುಗಳಿದೆ ನಮಗೆ, ಆ ಥರ ಥಿಯೇಟರ್ಸ್ಗಳು ಎಲ್ಲ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಏನೋ ಪಬ್ಲಿಕ್ ಬರ್ತಾ ಇಲ್ಲ, ಮಲ್ಟಿಪ್ಲೆಕ್ಸಸ್ ಕಾಸ್ಟ್ಲಿ ಆಗ್ತಿದೆ. ಅದರಲ್ಲಿ ನೀವು two hundred mini theatres plan ಮಾಡಿ ಒಂದು ರೀಸನಬಲ್ ಆಗಿ ಒಂದು ಯುನೋ ಮಿನಿ ಥಿಯೇಟರ್ಸಲ್ಲಿ ಬರೀ ಕನ್ನಡ ಮೂವೀಸ್ ತೋರಿಸಿ ಒಂದಷ್ಟು ವಾಪಸ್ ಆಡಿಯನ್ಸ್ಗೆ ಕರ್ಸೋಣ ಥಿಯೇಟರ್ಸ್ಗೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀವಿ ಅಂತ ತುಂಬ ಖುಷಿ ಆಯಿತು. ಸೊ ಮುಖ್ಯವಾಗಿ ಅದಕ್ಕೋಸ್ಕರ ನಾನು ಬಂದು ಇವತ್ತು ಆ್ಯಕ್ಚುಲಿ ಅದು ತುಂಬ ಖುಷಿ ಆಯಿತು ನನಗೆ ಕೇಳಿ. ಅದ್ರ ಜೊತೆಲಿ ಒಂದು ಪಾತ್ರ ಮಾಡಿದ್ರೆ ಕಷ್ಟ, ಅದರಲ್ಲಿ ಐವತ್ತು ಪಾತ್ರ ಮಾಡ್ತೀರಾ ಅಂದರೆ ಖಂಡಿತ hats off to you, because ಒಂದು ಒಳ್ಳೆ I think inspiration ಎಲ್ಲ ಆರ್ಟಿಸ್ಟ್ಸ್ಗೆ ಈ ಥರ. Because ಎಲ್ಲೋ ನಮಗೆ ಈವನ್ ಡುವಲ್ ರೋಲ್, ಡುವಲ್ ಪಾತ್ರ ಅಂದರೆ ತುಂಬ ಕಷ್ಟ ಆಗುತ್ತೆ. ಬಟ್ ಐವತ್ತು ಪಾತ್ರ ತೊಗೊಂಡು ಮಾಡೋದು ಒಂದು ಚಾಲೆಂಜ್ ಖಂಡಿತ. ಆಲ್ the best you. ನನಗೆ ತುಂಬ ಕುತೂಹಲ ಇದೆ ಅದು ಹೇಗೆ ಬರುತ್ತೆ ಅಂತ ಒಂದು ಮೂವಿ. ಆ್ಯಂಡ್ ತುಂಬ ದೊಡ್ಡ ಜವಾಬ್ದಾರಿ ಅದು ಕೂಡ. ಪ್ರತಿಯೊಂದು ಮೂವಿನಲ್ಲಿ ಒಂದು ಬೇರೆ ಕಾನ್ಸೆಪ್ಟ್ ಇದೆ. So I think he is very creative. ಒಂದು ಮೂವಿನಲ್ಲಿ ನಾಲ್ಕು ಜನ ಡೈರೆಕ್ಟರ್ಸ್, ಇನ್ನೊಂದು ಮೂವಿನಲ್ಲಿ ಬೇರೆ ಬೇರೆ ಐವತ್ತು ಪಾತ್ರೆ ಅವರೇ ಮಾಡ್ತಿದ್ದಾರೆ ಅಂತ, ಇನ್ನೊಂದು ಒಂದು the suit ಅಂತ ಒಂದು ಮೂವಿದು ಒಂದು ಬೈಕ್ ಕೊಟ್ಟಿದೆ. ಸೊ ಒಂದಂದ್ರೆ ಅವ್ರದ್ದು ಕ್ರಿಯೇಟಿವಿಟಿಗೆ ನಾನು ಖಂಡಿತ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆ್ಯಂಡ್ ಆಬ್ವಿಯಸ್ಲಿ ಅವ್ರ ಆಫೀಸ್ ನೋಡಿ ಅನಿಸ್ತಾ ಇದೆ ಅವರು ತುಂಬ ರಿಚ್ನೆಸ್ ಅವ್ರಿಗೆ ಇಷ್ಟ. ಸೊ ಖಂಡಿತ I think budget ಕಡೆ ಕೂಡ ತುಂಬ ಚೆನ್ನಾಗಿ ಒಂದು ಯುನೋ ಪ್ರದಕ್ಷಿಣೆ ಮಾಡ್ತಾರೆ ಅಂತ ನನ್ನ ನಂಬಿಕೆ. ಸೊ ತುಂಬ ಖುಷಿ ಆಯಿತು. Wishing you all the best. ಖಂಡಿತ ನೀವೆಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ತುಂಬ ಜನ ಇಂಟರ್ನ್ಯಾಷನಲಿ ಹೆಸರು ಮಾಡ್ತಿದ್ದಾರೆ, ತುಂಬ ಹೆಮ್ಮೆ ಅನ್ಸುತ್ತೆ. ಸೊ ನೀವು ಕೂಡ ಹಾಗೆ ಬೆಳೀಲಿ ಅಂತ ನನ್ನ ಆಶೆ. Thank you so much. ನಮಸ್ಕಾರ.
ಮಿತ್ರರಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಒಬ್ಬೊಬ್ಬರು ಒಂದೊಂದರಲ್ಲಿ ಲೆಜೆಂಡ್ರಿಗಳು. ಇಲ್ಲಿ ಕಮಲ್ ಕಮಲ್ ಅವರ ಮೂರು ಸಿನಿಮಾ ಅನೌನ್ಸ್ ಮಾಡೋದ್ರ ಜೊತೆಯಲ್ಲಿ ಒಂದು ಸ್ಟುಡಿಯೋ, ಕಮಲ್ ಸ್ಟುಡಿಯೋಸ್ ಅಂತ ಹೇಳಿ ಮಾಡಿರೋದು ಕೂಡ ಭಾಳ ಅದ್ಭುತವಾದಂಥ ವಿಚಾರನೇ. ನನಗೆ ಅವರು ಒಂದು ಸರಿ ಸುಮಾರು ಒಂದು ಹದಿನೈದು ವರ್ಷದ ಸ್ನೇಹಿತರು ನಾನು ಅವರು. ಅವರು ಸೈಮಲ್ಟೇನಿಯಸ್ ಆಗಿ ತಾವಿಲ್ಲಿ ವೇದಿಕೆ ಮೇಲೆ ಕುಂತವ್ರೆಲ್ಲ ಹೇಳಿದ್ರೆ ಐವತ್ತು ಪಾತ್ರಗಳನ್ನು ನಿರ್ವಹಿಸ್ತಾ ಇರೋದು ತುಂಬ ಚಾಲೆಂಜಿಂಗು ಅಂತೇಳಿ ಅಂತ. ಅವರು ಬರೀ ಪಾತ್ರಗಳನ್ನಷ್ಟೇ ಐವತ್ತಲ್ಲ, ಐವತ್ತು ಥರದ ವ್ಯವಹಾರಗಳನ್ನು ಕೂಡ ಮಾಡ್ತಾ ಇದ್ದಾರೆ.
ಅದು ರಿಯಲ್ ಎಸ್ಟೇಟ್ ಇರ್ಬೋದು, ಅಲ್ಲೆಲ್ಲೋ ಮಾಲೂರ್ ಹತ್ರ ವಿಲಾಸ್ ಇರ್ಬೋದು, ಇಲ್ಲಿ ಯಾವುದೋ ಫ್ಲ್ಯಾಟ್ಸ್ಗಳು ಜೆ ಪಿ ನಗರದಲ್ಲಿ, ಮತ್ತು ಯಾವುದೋ ಒಂದು ಹೋಟೆಲ್ಲು, ಮತ್ತು ಈಗ ಇನ್ನೊಂದು ಯಾವುದದು ಅದು ಇದ್ರ ಥರ ಸ್ಕಿಪ್ ಸ್ಕಿಪ್ ಅಂಥೇಳಿ ಒಂದು ಆ್ಯಪು. ಆ ಆ್ಯಪಿನ ಮೂಲಕ ಯಾರೇ ಫೋನ್ ಮಾಡಿ ಏನು ಬೇಕೋ ಅದನ್ನು ಆರ್ಡರ್ ಮಾಡಿದ್ರೆ within forty five minutes one ಅವರಲ್ಲಿ ಅದು ರೀಚ್ ಆಗುತ್ತಂತೆ. ಆ ಫ್ಯಾಷನ್, ಹಾಂ ಅದೇನೋ ನಮ್ಗೆ ಹಾಂ ಫ್ಯಾಷನ್ ಬರೀ ಡ್ರೆಸ್ಗಳು ಅಷ್ಟೇನಾ ಬರೀ ಡ್ರೆಸ್ಗಳಾ? ಓಕೆ. ಹಾಂ, ಆ ಥರದನ್ನೆಲ್ಲ ಅರ್ಧ ಅರ್ಧ ಗಂಟೆ ಒಂದೊಂದು ಅವರಲ್ಲೆಲ್ಲ ಇರೋ ಜಾಗಕ್ಕೆ ಬಂದು ತಲುಪಿಸ್ಬಿಡ್ತಾರೆ. ಹಿಂಗೆ ಹಿಂಗೆ ಅಂದರು. ನಾನೇನೇನೋ ಪ್ರಶ್ನೆಗಳನ್ನ ಕೇಳಿದೆ, ಅಂದರೆ ನನ್ನ ನಡೆದಿದ್ದಂಥ ಡೌಟ್ಗಳನ್ನ. ಗುರು ನಾನೆಲ್ಲ ಎಲ್ಲ ಅಂತಲ್ಲೋ ಎಲ್ಲ ಇದೆಲ್ಲ ಕಮ್ಮನಹಳ್ಳಿ ಇರ್ತೀನಿ, ಹೆಂಗೆ ಬರ್ತಾರೆ? ನಾವು ಅಲ್ಲಲ್ಲಿ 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 ಎಲ್ಲ ಕಡೆಗೂ ಮಾಡ್ತಾಯಿದ್ದೀವಿ. ಸೊ ಅದು ನೀವು ಹೇಳೋ ಜಾಗ ನಮ್ಮ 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 ಟೈಮಿಗೆ ಸರಿಯಾಗಿ ನಿಮ್ಮ ಹತ್ರ ಬಂದು ತಲುಪುತ್ತೆ ಅಂದರು. ಸೊ ಹೀಗಾಗಿ ಅವ್ರದ್ದು ಬಹುಮುಖ ಪ್ರತಿಭೆ, ಭಾಳಷ್ಟು ವ್ಯವಹಾರಗಳನ್ನು ಮಾಡಿಕೊಂಡು ಆಮೇಲೆ ಅವ್ರು ಹಂಗೆ ಅಷ್ಟು ಮಾಡ್ತಾರೆ ಅಂತ ಗೊತ್ತಾದ್ಮೇಲೆ ಐವತ್ತು ಪಾತ್ರ ನಿರ್ವಹಿಸೋದೇನು ದೊಡ್ಡ ವಿಚಾರ ಅಲ್ಲ ಅಂದ್ಕೊಂಡು ಸುಮ್ಮನೆ. ಸೊ ಅವರ ಒಂದು ಸ್ವಭಾವ ನೋಡ್ರಿ, ಇಲ್ಲಿ ಒಂದು ಫುಲ್ಲು ಮಾಸು, ಒಂದು ಫುಲ್ಲು ಕ್ಲಾಸು, ಮಾಸು ಕ್ಲಾಸು, ಜೊತೆಯಲ್ಲಿ ಸಾಹಿತ್ಯ, ಆಮೇಲೆ ಒಂದು ಮೆರುಗಾಗಿ ಒಂದು ಲೆವೆಲಲ್ಲಿ ಇರ್ತಕ್ಕಂಥ ಒಂದು ಆರ್ಟಿಸ್ಟು ಬೇಕೇ ಬೇಕು, ಅದಕ್ಕೆ ಮ್ಯಾಮು. ಸೊ ಇಷ್ಟೂ ಜನರನ್ನು ಒಂದು ಕಡೆ ಕೂಡಿಸಿ ಇಂಥ ಒಂದು ವಿಚಾರ ಅಂದರೆ ಅವರು ಮಿಕ್ಸ್ ಮಾಡಿರೋದು ಚೇಂಬರ್ ಅಲ್ಲ, ನಿರ್ಮಾಪಕರ ಸಂಘ. ಹಾಂ, ಅಲ್ಲಲ್ಲ ಅಲ್ಲ, ನಾವು ಒಂಥರ ಈ ದೇವಸ್ಥಾನದಲ್ಲಿ ಪೂಜಾರಿ ಇದ್ದಂಗೆ. ಅವ್ರು ಬಂದಾಗ ಅವ್ರನ್ನ ಕರ್ಕೊಂಡೋಗಿ ನೆನ್ನೆ ಎಲ್ಲ ಮೊನ್ನೆ ಅಲ್ಲಿ ಮೆಂಬರ್ ಮಾಡಿಸಿ ಇಲ್ಲಿ ನಮ್ಮ ನಿರ್ಮಾಪಕರ ಸಂಘದಲ್ಲಿ ಮತ್ತು ವಾಣಿಜ್ಯ ಮಂಡಳಿನಲ್ಲಿ ಮುಂದಿನ ದಿನಗಳಲ್ಲಿ ಮಾಡಿ ನಾಲ್ಕು ಅಲ್ದೇನೆ ಇನ್ನು ಇನ್ನೂ ಅವ್ರು ಅವ್ರು ಫ್ಯಾಕ್ಟ್ರಿ ಮಾಡ್ತಾರೆ, ನನಗೆ ಗೊತ್ತದು. ಕಮ್ಮ ಅವರು ಕಮಲ್ ಫಿಲ್ಮ್ ಫ್ಯಾಕ್ಟ್ರಿ ಮಾಡ್ತೀರಿ ಅದು ನನಗೆ ಗೊತ್ತಿದೆ. ಅದಕ್ಕೋಸ್ಕರನೇ ಹುಷಾರಾಗಿ ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಡಿಪೆಂಡ್ ಆಗೋದು ಅಂತ ಸ್ಟುಡಿಯೋನು ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ನನಗೆ ಅರ್ಥ ಆಗುತ್ತೆ. ಅಂದರೆ ಅವರು ಏನೇ ಮಾಡಿದ್ರು ಕೂಡ ಅದ್ರ ಹಿಂದೆಗಡೆ ಮತ್ತು ಭಾಳ ಯೋಚನೆ ಮಾಡಿ ಮಾಡ್ತಾರೆ. ಹೊಸ ಪ್ರತಿಭೆಗಳನ್ನು ಏನು ಇವತ್ತು ನೀವು ಆಯ್ಕೆ ಮಾಡಿ ಹೊಸ ಹೊಸ ಪ್ರತಿಭೆಗಳಿಗೂ ಕೂಡ ಅವಕಾಶ ಕೊಡ್ತಾ, ಅಕಸ್ಮಾತ್ ಅವ್ರು ಏನಾರ ಎಡವು ಬಿಟ್ರೆ ಅವ್ರನ್ನ ಕಾಪಾಡ್ಕೊಳ್ಳೋದಕ್ಕೆ ಹಿರಿಯರು ಸೀನಿಯರ್ಸ್ಗಳು ಇರಲಿ ಅಂತ ಈ ದೊಡ್ಡ ದೊಡ್ಡ ಡೈರೆಕ್ಟರ್ಗಳನ್ನ ಕೂಡ ಜೊತೆಲಿ ಇಟ್ಕೊಂಡಿದ್ದಾರೆ. ಭಾಳ ಹುಷಾರು ನೀವು. ಇದೇ ಹುಷಾರ್ತನ ಇನ್ನು ಮುಂದಕ್ಕೂ ಕೂಡ ಚಿತ್ರರಂಗದಲ್ಲಿ ಹಿಂಗೆ ಇರಲಿ. ಯಾಕಂದರೆ ತುಂಬ ಹುಷಾರಾಗಿ ಬಂದವ್ರನ್ನು ನೋಡ್ಬಿಟ್ಟಿದ್ವಿ ಗಾಂಧಿನಗರದಲ್ಲಿ ಮೂವತ್ತು ವರ್ಷ. ಸೊ ನೀವು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತೀರಿ, ಮುಂದಕ್ಕೂ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಇಲ್ಲ ಸರ್, ಇವ್ರದ್ದು ಸೂಟ್ ಅಂತ ಒಂದು ಸಿನಿಮಾದಲ್ಲಿ ಸುಮ್ಮನೆ ಕರೆದ್ರು. ಹಾಂ, ಅದೊಂದು ದೊಡ್ಡ ಕತೆ. ಇವ್ರು ಡೈರೆಕ್ಟ್ರು ಬಂದರು ನನ್ನ ಹತ್ರ, ಹತ್ತು ಸರಿ ಫೋನ್ ಮಾಡಿದ್ರು. ಯಾರೋ ಭಗತ್ ರಾಜ್ ಭಗತ್ ರಾಜ್ ಏನು ಬ್ರದರ್ ಅಂದೆ. ಗುರು ನಾನು ಹಿಂಗೆ ಒಂದು ಸಿನಿಮಾ ಮಾಡ್ತೇನೆ, ನೀವು ಆ್ಯಕ್ಟ್ ಮಾಡ್ಬೇಕು ಅಂದರು. ಗುರು ನೀವು ಮಾತಾಡ್ತೀನಿ ಅಂತೇಳಿ ಒಂದು ಐದಾರು ಸಾರಿ ಹಿಂಗೆ ಕಾಗೆ ಆರಿಸಿದ್ಮೇಲೆ ಏಳನೇ ಸರಿಗೆ ಸಿಕ್ತೆ. ಸಿಕ್ಕಾದ್ಮೇಲೆ ಇದೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಸರ್, ನೀವೇ ಮಾಡ್ಬೇಕು ಅಂದರು. ಏನು ಗುರು ಅದು ಅಂದೆ, ಒಂಥರ ಸೈಕೋ ಇವ್ರನ್ನ ರೆಡಿ ಮಾಡುವಂಥ ಕ್ಯಾರೆಕ್ಟ್ರು ಅಂದರು. ಇದು ನೀವೇ ಸೂಟ್ ಆಗ್ತೀರಾ ಅಂದರು. ನಾನಂದೆ, ಗುರು ಇದ್ರಿಗಿನ್ನ ಮುಂಚೆ ನಾನು ಏನಾನ ಇಂಥ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರೆ ಅದಕ್ಕೆ ಸೂಟ್ ಆಗ್ತೀಯಾ ಅನ್ಬೋದು, ನಾನಂತ ಅವ್ನು ಯಾವುದು ಮಾಡೇ ಇಲ್ವಲ್ಲ ಅಂದೆ. ಇಲ್ಲ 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 ಕೇಳಿ, ಅವ್ರು ಏನಂದ್ರು ಗೊತ್ತಾ, ನಿಮ್ಮ ಕ್ಯಾರೆಕ್ಟರ್ ಐತಲ್ಲ ಬಾಸ್, ನೀವು ಈ ಪ್ಯಾನಲ್ ಡಿಸ್ಕಷನಲ್ಲಿ ಕೂತ್ಕೊಂಡು ಕದರಾಗಿ ಮಾತಾಡ್ತಿರ್ತೀರ ಗೊತ್ತಾ, ಆ ಕ್ಯಾರೆಕ್ಟರ್ ನನಗೆ ಬೇಕಾಗಿತ್ತು, ಆ ಪ್ಯಾನಲ್ ಡಿಸ್ಕಷನ್ ನೋಡಿ ನಿಮ್ಮನ್ನು ಫಿಕ್ಸ್ ಮಾಡಿದ್ದೀನಿ ಅಂತಂದರು. ಓ ಭಾರಿ ಹುಷಾರು ಅಂದೆ. ಈಗ ಉಪೇಂದ್ರ ಸರ್ ಅವ್ರದ್ದು ಯು ಐ, ಆ ಒಬ್ಬ ಸೈಕೋನ ನಾನು ರೆಡಿ ಮಾಡ್ಬೇಕಂತೆ, ಕನ್ವಿನ್ಸ್ ಮಾಡಿ ಹಂಗಲ್ಲ ಹಿಂಗೆ ಅಂತ ಆ ಕ್ಯಾರೆಕ್ಟರ್ ಮಾಡಿಸಿದ್ರು, ಮಾಡಿದೆ. ಉಪೇಂದ್ರ ಸರ್ ಕಡೆಯಿಂದ ಒಂದು ದಿವಸ ಫೋನ್ ಬಂತು, ಅಸೋಸಿಯೇಟ್ ಡೈರೆಕ್ಟರ್. ಏನಪ್ಪ ಅಂದು, ಯು ಐನಲ್ಲಿ ಒಂದು ಕ್ಯಾರೆಕ್ಟರ್ ಇದೆ ಸರ್, ಅವರು ಸಿನಿಮಾದಲ್ಲಿ ಡೈರೆಕ್ಟ್ರು ತುಂಬ ಕೆಟ್ಟ ಕೆಟ್ಟದಾಗ ಏನೇನೋ ಸಿನಿಮಾ ಮಾಡ್ಬಿಟ್ಟಿರ್ತಾರೆ, ಅದಕ್ಕೆ ಉಪೇಂದ್ರ ಅವ್ರಿಗೆ ಧಿಕ್ಕಾರ ಅನ್ಕೊಂಡು ವಾಣಿಜ್ಯ ಮಂಡಳಿಗೆ ಬರ್ತಾರೆ. ಆ ವಾಣಿಜ್ಯ ಮಂಡಳಿಗೆ ಬಂದಾಗ ನೀವು ಅಲ್ಲೇ ಇರ್ತೀರಾ, ನೀವೇ ಮಾಡ್ಬೇಕು ಇದನ್ನ ಅಂದರು. ಇದನ್ನ ಯಾರು ಹೇಳಿದ್ರು ಅಂದೆ, ಇಲ್ಲ ಉಪೇಂದ್ರ ಸರ್ ಹೇಳಿದ್ರು ಅಂದರು. ಆಮೇಲೆ ಬಂದರು, ಆ್ಯಕ್ಟ್ ಮಾಡಿದ್ವಿ. ಅದೇನು ಇಟ್ಕೊಂಡವರೆಲ್ಲ ಗೊತ್ತಿಲ್ಲ, ಮೇಡಮ್ ಇದೆಯಾ ಕ್ಯಾರೆಕ್ಟರ್ ಇದೆಯಾ? ಓಕೆ. ಅವಾಗ ನಾನು ಚೇಂಬರ್ಲೇ ಶೂಟಿಂಗ್ ಅದು, ಇಲ್ಲ ಗೊತ್ತಿಲ್ಲ ಬಾಸ್, ನಾನು ಮಾಡಲ್ಲ, ಇಲ್ಲ ನಾವು ಮಾಡಲ್ಲ. ಅಲ್ಲಿ ಬಂದ್ಬಿಟ್ಟು ಸ್ಟಾರ್ಟ್ ಕ್ಯಾಮ್ರಾ ಅಂದ್ಬಿಟ್ಟು, ಸರ್ ಇವ್ರು ನಮ್ಮನ್ನು ಬೈತಾರೆ ಬರ್ಕಾರ್, ಹಾಂ ನೀವು ಅದನ್ನ ಡಿಫೆಂಡ್ ಮಾಡ್ಕೊಂತೀರ ಅಷ್ಟೇ, ನೀವೇನು ಡೈಲಾಗ್ ಹೊಡೆದ್ರು ಅದೇ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂದ್ಬಿಟ್ಟು ಓಕೆ. ನಮ್ಮ ನಾನು ರವೀಶ್ ನೀವು ಇದ್ರಲ್ವ, ಅಲ್ಲ ನಾಗಶೇಖರ್ ಅವರು, ಆಮೇಲೆ ಇನ್ನು ಯಾರು ಒಂದು ಐದಾರು ಜನ, ನಮ್ಮ ಇಂದ್ರಜಿತ್ ಲಂಕೇಶ್, ಎಲ್ಲರನ್ನೂ ಕೂರಿಸಿ ನೀವೇನೇನು ಮಾತಾಡ್ತೀರೋ ಅದೇ ಫಿಕ್ಸು, ಬಣ್ಕರ್ ನೀವು ಡಿಫೆಂಡ್ ಮಾಡ್ಕೊಂತೀರಿ, ಕರೆಕ್ಟಾಗಿ ಮಾಡ್ಕೊಂತೀರಿ ಅಂದರು. ಓಹೋ, ಜನ ಹಿಂಗೂ ಸ್ಟಡಿ ಮಾಡ್ತಾರೆ ಅಂತ ಹೇಳಿ ಅವಾಗಿಂದ ನಾವು ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅಂಥದ್ದು ಏನನ್ನ ಇದ್ದರೆ ಯಾರನ್ನ ಬೇರೆಯವ್ರು ನೋಡ್ಕೊಂಡು ಆ್ಯಕ್ಟ್ ಮಾಡಿದ್ರು. Thank you, all the best. ನಿಮ್ಮ ಸ್ಟುಡಿಯೋ ಮತ್ತು ನಿಮ್ಮ ಅಷ್ಟು ಚಿತ್ರಗಳು ನಿಮ್ಮ ಹೊಸ ಪ್ರತಿಭೆಗಳಿಗೆ ಕೊಡ್ತಕ್ಕಂಥ ಪ್ರೋತ್ಸಾಹ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರಿಲಿ. ಹೊಸ ಹೊಸ ಪ್ರತಿಭೆಗಳು ಎಲ್ಲೆಲ್ಲಿ ಹುಟ್ಟುತ್ತವೆ, ಹೆಂಗೆ ಹುಟ್ಟುತ್ತವೆ ಅಂತ ಹೇಳೋಕ್ಕಾಗಲ್ಲ. ಜೊತೆಯಲ್ಲೆಲ್ಲ ಸೀನಿಯರ್ಸ್ಗಳನ್ನ ಇಟ್ಕೊಂಡಿದ್ರಿ, ಒಳ್ಳೇದಾಗಲಿ. Thank you.
Sir ಈ ಸೈಡ್ ಬನ್ನಿ.
Mass class, ನೀವು ಮಾಸು ಅಂದಿದ್ದು ಇವ್ರಿಗೆ, ಕ್ಲಾಸು ಅಂದಿದ್ದು ಇವ್ರಿಗೆ, ಅದು ಮತ್ತೆ ಆಮೇಲೆ ಇವ್ರು ತಪ್ಪು ತಿಳ್ಕೊಂಡು.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ವೇದಿಕೆಯಲ್ಲಿರುವ ಹಿರಿಯ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್ ಅವರಿಗೆ, ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಅವರಿಗೆ, ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂಥ ಆತ್ಮೀಯರಾದ ಶ್ರೀ ಬಣಕಾರ್ ಅವರಿಗೆ, ಮತ್ತು ಮತ್ತೊಬ್ಬ ನನ್ನ ಆತ್ಮೀಯ ಮಿತ್ರ ನಿರ್ದೇಶಕ ರವಿ ಶ್ರೀವತ್ಸ ಅವ್ರಿಗೆ, ಹಾಗೆ ವೇದಿಕೆಯಲ್ಲಿ ಹಿಂಭಾಗದಲ್ಲಿ ಕೂತಿರುವಂಥ ಕಮಲ್ ಅವರ ತಂದೆಯವರಿಗೆ ಮತ್ತು ಇವತ್ತಿನ ಈ ಕಾರ್ಯಕ್ರಮದ ಹೀರೋ ಕಮಲ್ ಅವರಿಗೆ ಎಲ್ರಿಗೂ ವಂದಿಸ್ತಾ, ನಾನು ಭಾಳಷ್ಟು ವಿಷಯಗಳನ್ನು ಸಾಯಿ ಪ್ರಕಾಶ್ ಸರ್ ಏನೆಲ್ಲ ಹೇಳಿದ್ರು ಅದೆಲ್ಲನೂ ನಾನು ಹೇಳಿದೆ ಅಂತ ಅಂತಲೇ ಅಂದ್ಕೊಳ್ಳಿ. ಯಾಕೆ ಅಂದರೆ ರಿಪಿಟೇಷನ್ ಆಗೋದು ಬೇಡ. ನಾನಿಲ್ಲಿ ಒಳಗಡೆ ಇನಾಗ್ರೇಷನ್ ಆದಮೇಲೆ ಬರ್ತಾ ಒಂದು ಬೋರ್ಡ್ ನೋಡಿದೆ, ಎಮ್ ಡಿ ರೂಮ್ ಅದು. ನಾನು ಟಕ್ ಅಂತ ಮ್ಯಾಡ್ ಅಂತ ಓದ್ಕೊಂಡೆ. ಆಮೇಲೆ ನಿಧಾನ ನೋಡಿದೆ ಎಮ್ ಡಿ. ಯಾಕೆ ಮ್ಯಾಡ್ ಅನ್ನೋ ಪದ ಇಲ್ಲಿ ಬಳಸ್ತೀನಿ ಅಂದರೆ, ನಮ್ಮ ಕಮಲ್ ಅವರು ಸಿನಿಮಾ ಮೇಲೆ ಇರುವಂಥ ಉತ್ಸಾಹ, ಪ್ರೀತಿ ಇದೆಯಲ್ಲ, ಅದು ಹುಚ್ಚೆ. ನಿಜವಾಗೂ ಅದು ಸಿನಿಮಾ ಹುಚ್ಚು. ಯಾಕೆಂದ್ರೆ ಅವರು ಪ್ರತಿ ಸಲ ನನಗೆ ಭೇಟಿ ಆದಾಗಲೂ ಕೂಡ ಸಿನಿಮಾ ಕತೆ, ಹಾಡು, ಅವರು ಒಳ್ಳೆ ಸರೋದ್ ವಾದಕರು ಕೂಡ. ಆ ಸಂಗೀತದ ಬಗ್ಗೆ ಮಾತಾಡ್ತಾರೆ, ಆ ಪಾತ್ರಗಳ ಬಗ್ಗೆ ಮಾತಾಡ್ತಾರೆ, ತುಂಬ ಆ ಸಿನಿಮಾದ ಗೀಳು ಅಂತ ಏನು ಹೇಳ್ತೀವಿ ಅದು ಅತಿಯಾಗಿ ಇರುವಂಥ ವ್ಯಕ್ತಿ. ಹಾಗಾಗಿಯೇ ಅವ್ರಿಗೆ ಸಿನಿಮಾದ ಆಚೆಗೂ ಇರುವ ಬಿಸ್ನೆಸ್ ಏನಿದೆ, ಆ ಬಿಸ್ನೆಸ್ ಮಾಡ್ತಾ ಮಾಡ್ತಾನೆ ಯಾವಾಗಲೂ ಸಿನಿಮಾ ಬಗ್ಗೆನೇ ಧ್ಯಾನ ಮಾಡುವಂಥ ಒಂದು ಮನಸ್ಸು. ಹಾಗಾಗಿ ಅವರು ಪ್ರೊಡಕ್ಷನ್ ಕಂಪ್ನಿ ಮಾಡ್ತಾರೆ, ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ, ಆ್ಯಕ್ಟ್ ಮಾಡ್ತಾರೆ, ಮ್ಯೂಸಿಕ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ಅಲ್ಲ ಸಿನಿಮಾಗೆ ನಾನು ಬರೀ ಸಿನಿಮಾದ ಹೇಳ್ತೀನಿ, ಸಿನಿಮಾ ಹೊರತಾಗಿ ನೂರಾರು ಕೆಲಸ ಸಿನಿಮಾದೊಳಗಿರುವ ಎಲ್ಲ ಕೆಲಸವನ್ನು ಮಾಡ್ತಾರೆ. ಆ ಆ ಒಂದು ಆಸಕ್ತಿ, ಆ ಪ್ರೀತಿ ಇದೆಯಲ್ಲ, ಬಹಳ ಖುಷಿ ಅನ್ಸುತ್ತೆ ನೋಡ್ತಾ ಇದ್ರೆ. ಏನು ಮನುಷ್ಯನಿಗಿರುವಂಥ ಝೀಲ್ ಅಂತೀವಲ್ಲ, ಅಂತ ಉತ್ಸಾಹ. ಆ ಉತ್ಸಾಹ ಇವತ್ತು ಒಂದು ರೀತಿಯ ಗಟ್ಟಿಯಾದ ಕಾರ್ಯರೂಪಕ್ಕೆ ಬಂದಿದೆ, ಆರಂಭ ಆಗಿದೆ. ಅದರ ಹಿಂದೆ ಇವರೇನು ಈ ಮೂರು ನಾಲ್ಕು ಸಿನಿಮಾಗಳು ಮತ್ತು ಅವ್ರದ್ದೆಲ್ಲ ಹೇಳಿದ್ರು, ಇದೆಲ್ಲ ಈಗಾಗಲೇ ಒಂದು ಮಟ್ಟಿಗೆ ಸಂಪೂರ್ಣ ಗ್ರೌಂಡ್ ವರ್ಕ್ ನಡೆದ್ಬಿಟ್ಟಿದೆ, ಪಾಯ ಹಾಕೊಂಡ್ಬಿಟ್ಟಿದ್ದಾರೆ. ಬಿಲ್ಡಿಂಗ್ ಕಟ್ಟಕ್ಕೆ ಅಷ್ಟೇ ಬಾಕಿ, ಈಗ ಈಗ ಶುರು ಮಾಡ್ತಾರೆ. ಅತಿ ಶೀಘ್ರದಲ್ಲೇ ತೆರೆಗೆ ಬರುತ್ತೆ. ಅವರಿಗೆ ಶುಭಾಶಯನ ಕೊಡ್ತೀನಿ. ಅವರ ಸಿನಿಮಾಗಳು, ಅವರ ಶ್ರಮ ಎಲ್ಲವೂ ಫಲಿಸಲಿ, ಒಳ್ಳೆಯ ಫಲವನ್ನು ಭಗವಂತ ಕೊಡಲಿ ಅಂತ ಅವ್ರಿಗೆ ಹಾರೈಸ್ತೀನಿ. ಇವತ್ತೇನು ಪ್ರೊಡಕ್ಷನ್ ಸಂಬಂಧಪಟ್ಟಂತ ಎಡಿಟಿಂಗ್, ಡಿ ಐ ಎಲ್ಲವನ್ನ ಮಾಡಿದ್ದಾರೆ. ಇದಕ್ಕೆ ಹೆಚ್ಚು ಜನ ಬಳಸ್ಕೊಳ್ಳುವಂತಾಗ್ಲಿ. ಮತ್ತು ಮೇಡಮ್ ಹೇಳಿದಾಗೆ ಮಿನಿ ಥಿಯೇಟರ್ ಕಟ್ಟಬೇಕು ಅನ್ನುವ ಅವರ ಕನಸು, ಆ ಕನಸಿಗೆ ಶಕ್ತಿ ತುಂಬಲಿ ಕಲಾದೇವತೆ ಅಂತ ಹಾರೈಸ್ತಾ ಅವರಿಗೆ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಹಾರೈಸ್ತೀನಿ. ಆಲ್ the best sir, ಒಳ್ಳೇದಾಗ್ಲಿ ಸರ್.
ಎಲ್ರಿಗೂ ನಮಸ್ಕಾರ. ಆ, ವೇದಿಕೆಯಲ್ಲಿ ಇರ್ತಕ್ಕಂಥ ಪ್ರತಿಯ ಹಿರಿಯರಿಗೂ ಮತ್ತು ಆ, ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ನಮಸ್ಕಾರ ಹೇಳ್ತಾ ಇದ್ದೇನೆ. ಆ, ನನ್ನ ಗುರುಗಳಾದಂತಹ ಸಾಯಿ ಪ್ರಕಾಶ್ ಸರ್, ಮತ್ತು ನನ್ನ ಗುರುಗಳಾದಂತಹ ನಾಗೇಂದ್ರ ಪ್ರಸಾದ್ ಸರ್, ಮತ್ತು ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ಬಣಕರ್ ಸರ್, ಮತ್ತು ಮೇಡಮ್, ಎಲ್ರಿಗೂ ನಮಸ್ಕಾರ ಹೇಳ್ತಾ, ಎಲ್ಲರೂ ಏನು ಹೇಳಿದಾರೋ ಅದನ್ನೇ ಕಟ್ ಆ್ಯಂಡ್ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಅದಷ್ಟೇ, ಕಟ್ ಆ್ಯಂಡ್ ಪೇಸ್ಟ್ ಅದನ್ನು ಮಾಡಿಬಿಟ್ಟು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ that Kamal sir is a gift package to our Kannada industry. ತುಂಬ ಸರ್ಪ್ರೈಸಸ್ ಇದೆ ಅವರಲ್ಲಿ. ಪ್ರತಿ ಕ್ಷಣದಲ್ಲಿ ಪ್ರತಿ ಒಂದು ವಿಷಯದಲ್ಲೂ ಕೂಡ ಇದನ್ನು ಹೇಳಿರ್ತಾರೆ, ಇದನ್ನೇನೋ ಮಾಡ್ತಿದ್ದಾರೆ ಅಂತ ಅಲ್ಲಿ ಹೋದ್ರೆ ಅದರಿಂದ ಇನ್ನೊಂದು ಐದು ಏನೋ ಇಟ್ಟಿರ್ತಾರೆ. ನಮ್ಮನ್ನು ಕರೆದಿದ್ದು ಆ್ಯಕ್ಚುಲ್ ಆಗಿ ಸ್ಟುಡಿಯೋ ಓಪನಿಂಗ್ ಇದೆ, ದಯವಿಟ್ಟು ಬನ್ನಿ ಅಂತ. ಅಲ್ಲಿಂದ ಒಳಗೆ ಬಂದರೆ ಹಿಂದ್ಗಡೆಯಿಂದ ಮೂರು ಪೋಸ್ಟರ್ ಓಪನ್ ಮಾಡಿರ್ತಾರೆ. ಸೊ ಈ ಥರ is very
ಮುಂದೆ ಬುಕ್ ಬೇರೆ ಇಟ್ಟಿದ್ದಾರೆ.
ಬರಹಗಾರರು, ಸಾರ್ ಹೇಳ್ದಂಗೆ ಆ, ಸಂಗೀತ ಸಂಯೋಜನೆ ಮಾಡ್ತಾರೆ, ಸರೋದ್ ವಾದಕರು. ಏನೋ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದಕ್ಕಿಂತ ಹತ್ತು ಬೇರೆ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅವ್ರು ಅದೇ ಹೇಳ್ದಂಗೆ ಅದೇನೋ ಐವತ್ತು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ನಾನು ನಿಜವಾಗ್ಲೂ ಶಾಕ್ ಆದೆ. ಕಮಲಾ ಹಾಸನ್ ಅಲ್ಲಿದ್ರೆ ಇಲ್ಲೊಂದು ಕಮಲ ನಮ್ಮಲ್ಲಿ ಕಮಲ ರಾಜ್ ಇಲ್ಲಿ ಬಂದಿದ್ದಾರೆ ಅಂತ ಅನ್ಕೋತೀನಿ ನಾನು. ಅವರ ಎಲ್ಲ ಒಂದು ಪ್ರಯತ್ನಕ್ಕೂ ದೇವರು ಆಶೀರ್ವಾದ ಮಾಡಲಿ, ಅವರೆಲ್ಲ ಆಸೆಗಳು ಫಲಿಸ್ಲಿ, ಅವ್ರು ಚಂದ ಇರಲಿ, ನಗ್ನಗ್ತಾ ಇರಲಿ. ಒಂದು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದ್ರೆ, ನೀವು ತರ್ತಕ್ಕಂಥ ಎಲ್ಲ ಹೊಸ ಪ್ರತಿಭೆಗಳೇನಿದ್ದಾರೆ ಅಂದರೆ ನಿರ್ದೇಶಕರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ದಯವಿಟ್ಟು ಒಳ್ಳೊಳ್ಳೆಯವ್ರನ್ನ ಕರ್ಕೊಂಬಂದು ಬಿಡಿ ಅಂತ ಮಾತ್ರ ಕೇಳ್ಕೊತಾ ಇದೀವಿ ಅಷ್ಟೇ. The highly qualified ಟೆಕ್ನಿಷಿಯನ್ಸ್ನ ಕರ್ಕೊಂಬಂದು ಇಂಡಸ್ಟ್ರಿಗೆ ಬಿಡಿ ಸರ್. ಕ್ರಾಸ್ ಚೆಕ್ ಮಾಡಿ, ಯಾರು ಬಂದರೂ ಕೂಡ ಸಡನ್ ಆಗಿ ಹೋಗೋದು ಬೇಡ. ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಬಂದಾಗ ಇಂಡಸ್ಟ್ರಿ ತುಂಬ ಚೆನ್ನಾಗಿ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ಕಮಲ್ ಸರ್ನ ಕೇಳ್ಕೊತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. I wish you all the best sir.
Thank you sir.
Sairam last, ನೀವೆಲ್ಲ ಕಮಲ್ಗೊಂದು ಅಡ್ವೈಸ್ ಕೊಟ್ಟಿದ್ರಿ, ಹೌದಲ್ವಾ? ನೀವ್ ಹೇಳ್ತೀರ, ನಾನು ಹೇಳ್ಬೇಕಾ? ಹತ್ತು ದಾರಿ ಹೋಗೋದಕ್ಕಿಂತ ಫಸ್ಟ್ ಒಂದು ದಾರಿ ಹಿಡೀರಿ. ಕಮಲ್, ಇದು ವಾರ್ನಿಂಗ್ ಆಗ್ಬೋದು, ಸಲಹೆ ಆಗ್ಬೋದು, ನೀವು ಹೆಂಗ್ ತಗೊಂಡ್ರೆ ತಗೊಳ್ಳಿ. ಎಲ್ಲ ಪ್ರೆಸ್ ಮಿತ್ರರು ಹೇಳಿದ ಒಂದೇ, ಕಮಲ್ ತುಂಬಾ ಒಳ್ಳೆಯವನು, ತುಂಬಾ ಕೆಪಾಸಿಟಿ ಇದೆ, ಬಟ್ ಸರಿಯಾದ ದಾರಿಯಲ್ಲಿ ಪ್ಲಾನ್ ಮಾಡ್ತಾ ಇಲ್ಲ ಅನ್ನೋದು ನೀವೆಲ್ಲ ಹೇಳಿದ್ರೆ ಇಲ್ವಾ?
ಅದಕ್ಕೆ ನಾನು ಕಮಲ್ ರಾಜ್ ನಾನು ಹೇಳೋದು ಒಂದೇ, ನೀ ಏನು ಈ ಮೂರು ಚಿತ್ರ ಪ್ರಾರಂಭ ಮಾಡಿದೆಯೋ ಇವತ್ತು ಅದೇ ಎಲ್ಲರೂ ಒಂದೇ. ಯಾಕಂದ್ರೆ ಒಳ್ಳೆಯವರು ಸಿಕ್ಕುವಾಗ ಒಳ್ಳೇದಾಗಬೇಕು, ವೇಸ್ಟ್ ಮಾಡಬಾರದು. ಒಂದೊಂದು ರೂಪಾಯಿ ಇವಾಗ ಒಂದು ಲಕ್ಷ ಸಮಾನ. ಇವಾಗ ಕರೋನಾ ಬಂದ ಮೇಲೆ ಸಾಲ ಕೊಡೋರಿಲ್ಲ, ಸಾಲ ತಗೊಂಡವ್ರು ವಾಪಸ್ ಕೊಡಲ್ಲ. ನಿರ್ಮಾಪಕ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ನಾವು ಹೇಳಕ್ಕಾಗಲ್ಲ. ನಿನ್ಗೇನು ಭಗವಂತ ಕೊಟ್ಟಿದ್ದಾನೆ ಒಂದು ರಿಯಲ್ ಎಸ್ಟೇಟ್ ಅಂದ್ರೆ ಏನು, ಅದರಲ್ಲಿ ದುಡ್ಡು ಸಂಪಾದನೆ ಮಾಡಿದ್ಯಾ, ನಿಮ್ಮ ತಂದೆ ಅವರಿದ್ದಾರೆ, ಎಲ್ಲರೂ ನಿಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಒಂದೊಂದು ಪೈಸಾ ನೀವು ಹಾನೆಸ್ಟ್ ಆಗಿ ಇನ್ವೆಸ್ಟ್ ಮಾಡಿ, ಬೇಗ ಬೇಗ ಫಿನಿಶ್ ಫಿನಿಶ್ ಮಾಡಿ. ಯಾಕಂದ್ರೆ ಇನ್ವೆಸ್ಟ್ ಮಾಡಿದ್ರೆ ಪ್ರಯೋಜನ ಇಲ್ಲ, ವಾಪಸ್ ಬರಬೇಕು. ಇಷ್ಟು ಜನ ನಿಮಗೆ ಎಲ್ಲರೂ ಒಳ್ಳೇದೇ ಹೇಳಿದ್ದಾರೆ, ನಿಮಗೆ ಇಷ್ಟು ಜನ ಒಳ್ಳೆಯವರಿದ್ದಾರೆ, ನಿಮಗೆ ಇನ್ನೂ ಇದ್ದಾರೆ. ಒಳ್ಳೇದು ಮಾಡುವಾಗ ನನ್ನ ಹಿಂದೆ ಹತ್ತು ಜನ ಇದ್ದಾರೆ, ನಾಗೇಂದ್ರ ಪ್ರಸಾದಿಂದ ಒಂದು ನೂರು ಜನ ಇದ್ದಾರೆ. ಈ ತರ ಮೇಡಮ್ ಎಲ್ಲ ಹೇಳ್ತಾರೆ, ಈ ತರ ಕಮಲ್ ರಾಜನ್ ಅವ್ರು ಬಂದ್ರು ಇಂಡಸ್ಟ್ರಿಗೆ, ಅವರಿಂದ ಒಳ್ಳೇದಾಗತ್ತೆ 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 ಅಂತ. ಉಪಯೋಗಿಸ್ಕೊಂಡು ನೀವು ಈ ಮೂರು ಚಿತ್ರಗಳನ್ನ ನೀಟಾಗಿ ಮಾಡಿ ರಿಲೀಸ್ ಮಾಡಿ, ಆಮೇಲೆ ನೆಕ್ಸ್ಟ್ ಇನ್ನೊಂದು ಪ್ರಾಜೆಕ್ಟ್ ಆ ರೀತಿ ಪ್ಲಾನ್ ಮಾಡ್ಕೊಳ್ಳಿ. ಹೌದು, ಇದೆಲ್ಲ ನೀವ್ ಹೇಳಿದ್ದು, ನೀವಂದ್ರೆ ನಾನು ಇದ್ದೀನಿ ನಿಮ್ಮಲ್ಲಿ.
Bluetooth connected.
ಕಮಲ್ ದಾರಿ ತಪ್ಪಬಾರದು, ದಾರಿ ತಪ್ಪಬಾರದು, ದಾರಿ ತಪ್ಪಬಾರದು, ಒಂದೇ ದಾರಿ ಹಿಡೀಲಿ, ಚೆನ್ನಾಗಿ ಮಾಡಿ ಫಿನಿಶ್ ಮಾಡಿ ರಿಲೀಸ್ ಮಾಡಿ, ಚೆನ್ನಾಗಿರುತ್ತೆ, ದುಡ್ಡು ವಾಪಸ್ ಬರುತ್ತೆ ಅನ್ನೋದು it is a advice from all of ಎಲ್ಲ ಮೀಡಿಯಾದವರು. ನೀವು ವೆಲ್ ವಿಷರ್ಸ್, ನಾವು ಇವೆಲ್ಲ ವೆಲ್ ವಿಷರ್ಸ್. ಯಾರು ನಮಗೆ, ನಾವೆಲ್ಲ ನಿಮ್ಮ ವೆಲ್ ವಿಷರ್. ನೀವು ನಾಲ್ಕು ಜನ ಡೈರೆಕ್ಟ್ನಲ್ಲಿ ಒಬ್ಬರು ಮಾಡಿ ಅಂದ ತಕ್ಷಣ ಯಾಕೆ ಒಪ್ಕೊಂಡಿದ್ದೀನಿ, ಒಳ್ಳೇದಾಗಲಿ ಇಂಡಸ್ಟ್ರಿಗೋಸ್ಕರ ಅಂತ, ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ನಿರ್ಮಾಪಕರು ಬರಲಿ, ಒಬ್ಬ ಕಲಾವಿದ ಬರಲಿ ಅಂತ ಇವರೆಲ್ಲರ ಆಸೆ ಅದೇ ಇದೆ. ಅದು ಉಪಯೋಗಿಸ್ಕೊಂಡು ನೀವು ಸಕ್ಸಸ್ ಆಗಿ ನಮಗೂ ಗೌರವ ಸಿಕ್ಕತ್ತೆ. ಪಿಕ್ಚರ್ ಮಾಡ್ತಾ ಇದ್ದೀನಿ, ಪಿಕ್ಚರ್ ಮಾಡ್ತಾ ಅಂತ ಹೇಳಿದ ಮೇಲೆ ಅದು ಬರ್ಲಿಲ್ಲ ಅಂದ್ರೆ ಬೇಜಾರಾಗತ್ತೆ. ಬಂಕರ್ ಅವರು ಅಧ್ಯಕ್ಷರು ನಮಗೆ, is leader for producer council. ಇಷ್ಟು ಜನ ನಿಮ್ಗೆ ಬೆ- ಬೆಂಬಲ ಇದೆ, ಉಪಯೋಗಿಸ್ಕೊಂಡು ಮಾಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಪೂಜಿಸಿ ಆರಾಧಿಸುವ ಭಾವ ಸಾಯಿಬಾಬಾನ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಆರೋಗ್ಯ ಕೊಡಲಿ. ಕಮಲ್ಗೆ best of luck, God bless you.